ಹಾಯ್ ಹಲೋ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಿದ್ದೀನಿ. ನಾನು ಇವತ್ತು ನಿಮ್ಗೆ ತೋರ್ಸೋಕೆ ಹೊರಟಿರೋ ವೀಡಿಯೋ ಏನಪ್ಪ ಅಂತಂದರೆ ಮಲ್ಲಿಗೆ ಗಿಡ. ನಮ್ಮ ಮಲ್ಲಿಗೆ ಗಿಡದಲ್ಲಿ ಏನೇನೆ ಎಷ್ಟು ಹೂವು ಬಿಟ್ಟಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಕೊಂಬೆಗೂ ಎಷ್ಟೊಂದು ಎಷ್ಟೊಂದು ಹೂವು ಬಿಟ್ಟಿದೆ ಅಂದರೆ ಒಂದೊಂದು ಇದ್ರೊಳಗೂ ಎಷ್ಟು ಕಡೆ ಎಲ್ಲ ಚಿಗುರು ಹೊಡಿದಿದೆ ಗೊತ್ತಾ. ನೋಡಿ, ಎಲ್ಲ ಕಡೆನೂ ಒಂದು ಕಡೆ ಎಲೆಗಿಂತ ಹೂವನ್ನೇ ಜಾಸ್ತಿ ಇದೆ. ನೋಡಿ, ನಮ್ಮಮ್ಮ ವೀಡಿಯೋ ಮಾಡೋಷ್ಟರಲ್ಲೇ ಎಲ್ಲ ಬಿಡಿಸ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಹೂವು ಇದ್ದಾವೆ ಅಂತ. ಇನ್ನೂ ಆ ಕಡೆ ಸೈಡೆಲ್ಲ ಬಿಡಿಸೇ ಇಲ್ಲ ನಾವು, ತೋರಿಸ್ತೀನಿ ಬನ್ನಿ. ಈ ಕಡೆ ಸೈಡು ನೀವು ನೋಡ್ತಾ ಇರ್ಬೋದು, ಈ ಕಡೆ ಸೈಡೆಲ್ಲ ನೋಡಿ, ಈ ಕಡೆ ಎಲ್ಲ ಬಿಡಿಸ್ಬಿಟ್ಟಿದ್ದಾರೆ ನಮ್ಮಮ್ಮ ಆಲ್ರೆಡಿ. ಬನ್ನಿ ಈಗ ಆ ಕಡೆ ಸೈಡ್ ತೋರಿಸ್ತೀನಿ ನೋಡಿ. ಚಿಕ್ಕ ಚಿಕ್ಕ ಮೊಗ್ಗೆಲ್ಲ ಈಗ ಹೆಂಗೆ ಚಿಗುರು ಹಾಕ್ಬಿಟ್ಟಿದೆ ಹೂವು ಬಿಡೋದಕ್ಕೆ, ಅದೆಲ್ಲ ಚಿಕ್ಕ ಚಿಕ್ಕದಾಗಿದೆ ಇನ್ನೂ ಹೂವು ಎಲ್ಲನೂ. ಸೊ ಹಂಗಾಗ್ಬಿಟ್ಟು ನೋಡಿ, ಈ ಕಡೆ ಸೈಡಲ್ಲಿ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಎಲ್ಲ ಎಷ್ಟು ಮೊಗ್ಗಾಕಿದೆ ಅಂತ. ನೀವೇನು ಮಾಡಬೇಕಾಗಿಲ್ಲ, ಇದಕ್ಕೆ ಏನು ಗೊಬ್ಬರ ಹಾಕಿದ್ರಿ ಅಂತ ಎಷ್ಟೊಂದು ಜನ ಕೇಳ್ತಾರೆ. ಯಾಕಂದರೆ ಅಷ್ಟೊಂದು ಅಷ್ಟೊಂದು ಹೂವು ಬಿಡ್ತಾ ಇರುತ್ತಲ್ಲ, ಮತ್ತು ಮೊಗ್ಗು ಅಷ್ಟೇ ಅಷ್ಟೊಂದು ಹಾಕಿರೋದ್ರಿಂದ ನೋಡಿ, ನೋಡ್ತಾ ಇರ್ಬೋದು ಎಷ್ಟೊಂದು ಮೊಗ್ಗು ಬಿಟ್ಟಿದೆ ಅಂತ. ನೋಡಿ ನೀವೇನೆ ಇದನ್ನು ಕಟ್ಟಿದ್ರೆ ಏನಿಲ್ಲ ಅಂದರೂ ಒಂದು ಅರ್ಧ ಮಾರು ಮೇಲ್ಗಡೆ ಬರುತ್ತೆ. ನೋಡಿ, ಎಷ್ಟು ಚಿಕ್ಕ ಚಿಕ್ಕದಾಗಿ ಎಲ್ಲ ಜಾಗದಲ್ಲೂ ಚಿಗುರೋಡ್ಬಿಟ್ಟಿದೆ. ನೀವು ಇದಕ್ಕೆ ಏನು ಮಾಡಬೇಕಾಗಿಲ್ಲ, ಮನೇಲಿರೋ ಟಿಪ್ಸನ್ನೇ ಯೂಸ್ ಮಾಡ್ಬೋದು ಆರಾಮಾಗಿ. ಏನಪ್ಪ ಅಂತಂದರೆ ನೀವು ನೋಡ್ತಾ ಇರ್ಬೋದು, ಕೆಲವೊಂದು ಗಿಡಗಳು ತುಂಬ ಎಲೆ ಬಿಟ್ಟಿರುತ್ತೆ, ಬಟ್ ಹೂವನೇ ಬಿಟ್ಟಿರಲ್ಲ. ಆ ಟೈಮಲ್ಲಿ ಏನಪ್ಪ ಮಾಡಬೇಕು ಅಂತಂದರೆ ಎಲೆ ಇರುತ್ತಲ್ಲ ಸೈಡ್ ಸೈಡಲ್ಲಿ, ಆ ಎಲೆನೆಲ್ಲ ಕಟ್ ಮಾಡಬೇಕು ಸ್ವಲ್ಪ. ಹಾಗೇನು ಮಾಡುತ್ತೆ, ನೀವು ಎಲೆ ಕಟ್ ಮಾಡಿರೋ ಜಾಗದಲ್ಲೆಲ್ಲ ಚಿಗುರು ಹೊಡಿಯುತ್ತೆ. ಚಿಗುರು ಹೊಡೆದಿರೋ ಹತ್ರ ಎಲ್ಲನೂ ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲ ಗಿಡದ ತುಂಬ ಬರೇ ಎಲೆ ಇದೆ ಅಂತಂದರೆ ಹೂವಕ್ಕೆ ಪೌಷ್ಟಿಕಾಂಶ ಎಲ್ಲಿ ಸಿಗೋದಿಲ್ಲ. ಸೊ ಹಂಗಾಗ್ಬಿಟ್ಟು ಬರೀ ಎಲೆನೇ ತೊಗೊತಾ ಇರುತ್ತೆ. ನೀವು ಎಲೆ ಹೆಂಗೆ ಎಷ್ಟು ಕಟ್ ಮಾಡ್ತೀರೋ ಅದ್ರ ಮೇಲ್ಗಡೆ ಹೂವು ಬಿಡೋಕ್ಕೆ ಡಿಪೆಂಡ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚಿಕ್ಕ ಚಿಕ್ಕದಾಗಿ ಎಲ್ಲ ಕಡೆ ಬರೀ ಮೊಗ್ಗಾಕ್ಬಿಟ್ಟಿದೆ. ಎಲೆಗಂತ ಬರೇ ಮೊಗ್ಗೆ ಕಾಣಿಸ್ತಾ ಇರ್ಬೋದು. ಏನಪ್ಪ ಅಂತಂದರೆ ಇದು ನಮ್ಮ ಮನೇಲಿ ಗಿಡ ಹಾಕಿ ನಾವು ಇದು ಮಾಡಿ ಬೆಳೆಸಿ ಅದರಲ್ಲಿ ಹೂವು ಕಿತ್ತು ಪೂಜೆಗಾಗಲಿ ಅಥವಾ ಮುಡ್ಕೊಳಕ್ಕಾಗಲಿ ಯೂಸ್ ಮಾಡೋದ್ರಿಂದ ತುಂಬ ಖುಷಿ ಸಿಗುತ್ತೆ. ಯಾಕಂದರೆ ನಮ್ಮ ಮನೆ ಮುಂದೆ ಬಿಟ್ಟಿರೋದಾಗಿರ್ಬೋದು ಅಥವಾ ನಾವು ಬೆಳೆಸಿರೋ ಗಿಡ ಅನ್ನೋದೇ ಒಂಥರ ಖುಷಿ. ಅದೊಂದಿಷ್ಟು ಹೂವು ಆಗಿರ್ಬೋದು ಅಥವಾ ಜಾಸ್ತಿ ಹೂವು ಆಗಿರ್ಬೋದು, ಅದರಲ್ಲಿರೋ ಈ ಸಮಾಧಾನ ಯಾವುದ್ರಲ್ಲೂ ಇರಲ್ಲ. ನೀವು ಮಹಾ ಅಂದರೆ ಅರ್ಧ ಕಾಲು ಒಂದು ಮೊಳ ಕೊಂಡ್ಕೊಬೋದು ಅಥವಾ ಒಂದು ಅರ್ಧ ಬಾರ್ ಕೊಂಡ್ಕೊಬೋದು. ಬಟ್ ಆದರೆ ನಮ್ಮ ಗಿಡದಲ್ಲೇ ಅಂದರೆ ದಿನ ಬೆಳಗ್ಗೆ ಮುಡ್ಕೋಬೋದು ಅಥವಾ ದೇವ್ರಿಗೆಲ್ಲನೂ ಪೂಜೆಗೆಲ್ಲ ಯೂಸ್ ಮಾಡ್ಬೋದು. ಹಂಗಾಗ್ಬಿಟ್ಟು ನಿಮ್ಗೆ ಸ್ವಲ್ಪ ಜಾಗ ಇದ್ದರೂ ಪರವಾಗಿಲ್ಲ, ನಿಮಗೆ ಅವೈಲಬಲ್ ಇರೋ ಜಾಗದಲ್ಲೇನೆ ಹೇಗೆ ಬೇಕೋ ಅದನ್ನು ಹಾಕ್ಕೊಬೋದು. ನೀವು ನೋಡಿ ಇಲ್ಲಿ ಎಷ್ಟು ಚಿಗುರಾಕಿದೆ ಅಂತಂದರೆ ನೋಡ್ತಾ ಇರ್ಬೋದು, ಎಲ್ಲರ ಕಣ್ಣು ಇದ್ರ ಮೇಲೆ ಇದ್ದಂಗಿದೆ. ಎಲ್ಲರೂ ಬಂದವರೆಲ್ಲ ಅದನ್ನೇ ಕೇಳ್ತಾರೆ, ಏನು ಇಷ್ಟೊಂದು ಹೂವು ಬಿಟ್ಟಿದೆ, ಇಷ್ಟೊಂದು ಹೂವು ಬಿಟ್ಟಿದೆ ಅಂತ. ನೋಡ್ತಾ ಇದ್ದೀರಲ್ವಾ, ನೋಡಿ ಎಲೆಗಿಂತ ಮೊಗ್ಗುಗಳೇ ಜಾಸ್ತಿ ಕಾಣುತ್ತೆ. ಇವಾಗ ತಾನೇ ಬಿಡಿಸಿರೋದ್ರಿಂದ ಅದರಲ್ಲಿ ದೊಡ್ಡ ಮೊಗ್ಗುಗಳಿಲ್ಲ, ಎಲ್ಲ ಚಿಕ್ಕ ಚಿಕ್ಕ ಮೊಗ್ಗುಗಳಿದ್ದಾವೆ.
ಸೊ ನೋಡ್ತಾ ಇದ್ದೀರಾ ಅಲ್ವಾ, ಈ ಹೂವು ಅಂತೂ ಬೆಳಗ್ಗೆ ಬಿಟ್ಬಿಟ್ರೆ ಫುಲ್ ಹರಡ್ಬಿಟ್ರೆ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ ಗೊತ್ತಾ. ಆ ಸ್ಮೆಲ್ಲಿಗೆ ತಲೆ ಎಲ್ಲ ಒಂಥರ ಆಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅದ್ರ ಸ್ಮೆಲ್ಲು. ನೀವು ನೋಡಿ, ಈ ಕನಕಾಂಬ್ರ ಹೂವು ಸಮೇತ ನಮ್ಮಮ್ಮ ಬಿಟ್ಟಿಲ್ಲ, ಅದ್ರ ಜೊತೇಲಿ ಕಟ್ಟೋಕ್ಕೆ ಅಂದ್ಬಿಟ್ಟು ಬಿಡಿಸ್ಕೊಂಬಿಟ್ಟು ಹೋಗ್ಬಿಟ್ಟಿದ್ದಾರೆ ಆವಾಗಲೇ ನಿನ್ನೆ. ನೋಡಿ, ನಿಮಗೇನಾದರೂ ಮನೇಲಿ ಜಾಗ ಇತ್ತು ಅಥವಾ ಪಾಟ್ಗಳಲ್ಲೇ ಆಗಿರ್ಬೋದು, ಚಿಕ್ಕ ಗಿಡಗಳೇ ಹಾಕಿದ್ರು ಸಮೇತ ಅದರಲ್ಲಿ ಚಿಕ್ಕ ಚಿಕ್ಕದು ಗಿಡದಿಂದ ಬರೋ ಹೂವುಗಳು ಸಮೇತ ನಮ್ಗೆ ಎಷ್ಟೋ ಖುಷಿ ಸಿಗ್ತಾ ಇರುತ್ತೆ. ಅದರಿಂದ ಎಲ್ಲ ಪೂಜೆನೇ ಮಾಡಬೇಕು ಅಥವಾ ಮುಡ್ಕೊಳ್ಳೇಬೇಕು ಅಂತೇನಿಲ್ಲ, ಬಟ್ ಅದರಲ್ಲಿ ಸಿಗೋ ಖುಷಿಗೋಸ್ಕರನಾದರೂ ತುಂಬ ಜನ ಬೆಳೆಸ್ತಾ ಇರ್ತಾರೆ ಅಲ್ವಾ. ನೋಡಿ, ನೋಡ್ತಾ ಇರ್ಬೋದು ನೀವು, ನಮ್ಮಮ್ಮ ಇವಾಗ ತಾನೇ ಬಿಡಿಸ್ಬಿಟ್ಟು ಇಮಿಡಿಯೇಟ್ ಆವಾಗಲೇ ಕಟ್ಟಕ್ಕೆ ತೊಗೊಂಬಂದ್ಬಿಟ್ಟಿದ್ದಾರೆ. ನೋಡಿ, ಒಂದು ಅರ್ಧ ಬಾರಷ್ಟು ಕಟ್ಬಿಟ್ಟಿದ್ದಾರೆ ಆವಾಗಲೇ ನಮ್ಮಮ್ಮ. ನೋಡ್ತಾ ಇದ್ದೀರಲ್ವಾ ನೋಡಿ, ಯಾಕಂದರೆ ಆಮೇಲಾದರೆ ನೆಕ್ಸ್ಟ್ ಅದು ಬೆಳಗ್ಗೆ ಅಷ್ಟೊತ್ತಿಗೆ ಫುಲ್ ಅರಳ್ಬಿಟ್ಟಿರುತ್ತೆ ಮಲ್ಲಿಗೆ ಹೂವು, ಕಟ್ಟೋಕ್ಕಾಗಲ್ಲ. ಅದರಲ್ಲೂ ಇದು ದುಂಡು ಮಲ್ಲಿಗೆ ಹೂವು ಆಗಿರೋದ್ರಿಂದ ಚಿಕ್ಕ ಚಿಕ್ಕಗಿರುತ್ತಲ್ಲ ತೋಟ ಎಲ್ಲ, ಸೊ ಹಂಗಾಗಿ ಕಟ್ಟೋಕ್ಕಾಗಲ್ಲ ಇದು. ಈಗ ಇನ್ನೂ ಹರಡೋಕ್ಕಿಂತ ಮುಂಚೆನೇ ಈಗಲೇ ಕಟ್ಟಿಟ್ಬಿಟ್ರೆ ಬೆಳಗ್ಗೆಗೆ ಹರಡ್ಬಿಟ್ರೆ ತುಂಬ ಸ್ಮೆಲ್ ಬರ್ತಾ ಇರುತ್ತೆ ಮತ್ತು ತುಂಬ ಚೆನ್ನಾಗೂ ಕಾಣುತ್ತೆ. ಸೊ ಬೆಳಗ್ಗೆ ಅಂದರೆ ಅದ್ರ ತೋಟ ಕಮ್ಮಿ ಇರೋದ್ರಿಂದ ಕಟ್ಟೋಕ್ಕೂ ಬೇಗ ಬೇಗ ಆಗೋದಿಲ್ಲ. ಹಂಗಾಗ್ಬಿಟ್ಟು ಈವ್ನಿಂಗೇ ಬಿಡಿಸ್ಬಿಟ್ಟು ಆವಾಗಲೇ ಕಟ್ಟಿಡ್ಬೋದು. ಈ ಕಟ್ಟಿಡೋದ್ರಿಂದ ತುಂಬಾ ಈಸಿ ಆಗುತ್ತೆ. ಇಲ್ಲ ನೀವು ಬೆಳಗ್ಗೆ ಕಟ್ತೀನಿ ಅಂತಂದರೆ ನೀಟಾಗಿ ಕಟ್ಟೋಕ್ಕೆ ಬರಲ್ಲ ಇವೆಲ್ಲನೂ. ಸೊ ನೋಡ್ತಾ ಇದ್ದೀರಲ್ವಾ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಾನು ಹೇಗೆ ಅಷ್ಟೊಂದು ಹೂವು ಬಿಡ್ತು ಅಂತ ನಾನು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. So thank you for watching my videos.